ಪಾಡ್ಕಾಸ್ಟ್ಗಳನ್ನ ಮಾಡ್ತೀವಿ. ಶಶಿ ಬ್ರೋ ಎಲ್ಲ ತುಂಬಾ ದಿನದಿಂದ ರೀಚ್ ಔಟ್ ಮಾಡ್ತಾ ಇದ್ರು, ಬನ್ನಿ ಬನ್ನಿ ಅಂತ. ಝೀರೋ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ ಬಂದಿದೆ ಸಿನಿಮಾಗೆ. ಬಟ್ ಈ ಲೆವೆಲ್ಗೆ ಹ್ಯೂಮರ್, ರೈಟಿಂಗ್ ಇರುತ್ತೆ ಅಂತ ದೇವರಾಣೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸಖತ್ ನಕ್ಕಿದೀನಿ, ಸಖತ್ ರಿಲೇಟ್ ಆಗುತ್ತೆ. ಯಾಕಂದ್ರೆ ಇವಾಗಿರೋ ಮೀಮ್ಸ್ ಇನ್ಸ್ಟಾಗ್ರಾಮ್ ನೋಡಿದ್ರೆ ನಗು ಬರೋದೇ ಸಿಕ್ಕಾಪಟ್ಟೆ ಕಷ್ಟ. ಆ ರೇಂಜಿಗೆ ನೀವುಗಳು ನೋಡಿರ್ತೀರಾ. ಬಟ್ ಆನೆಸ್ಟ್ ಆಗಿ ನಕ್ಕು ಎಂಜಾಯ್ ಮಾಡಿದೀನಿ ಅಂದ್ರೆ it was amazing. Acting ಸಖತ್ತಾಗಿದೆ, ಕಾಸ್ಟಿಂಗು ಚೆನ್ನಾಗಿದೆ, ತುಂಬಾ ಎಮೋಷನ್ಸ್ ನ ಆಚೆ ತಂದ್ರು. ಸೊ ಸಿನಿಮಾನ ನೋಡಿ ಗೆಲ್ಸಿ, and I really hope it reaches great heights. Thank you so much.
Interval cinema one liners ಅಂತೂ ಕ್ರೇಜಿ ಆಗಿದೆ. ಪ್ರತಿ ಮೂಮೆಂಟ್ ಅಲ್ಲಿ ನಮ್ನ ನಗು, ಒಂದ್ ಮೂಮೆಂಟ್ ಅಲ್ಲಿ ನಕ್ಕಿರ್ತೀವಿ, ಮತ್ತೆ ಆ ನಗುನ ಡ್ರಾಪ್ ಮಾಡೋದಕ್ಕೂ ಬಿಡೋದಲ್ಲ. ಅಷ್ಟು ಅಷ್ಟು ಒಳ್ಳೆ ಒನ್ ಲೈನರ್ಸ್ ಗಳಿದೆ. ಜೊತೆಗೆ ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಇಂಥ ದೊಡ್ಡ ಸಿಟಿಯಲ್ಲಿ ಮೋಸ್ಟ್ಲಿ 100% ಒಂದು 70% ಜನ ಹಳ್ಳಿಯಿಂದ ಈಗ ಬೆಂಗಳೂರಿಗೆ ಬಂದು ಜೀವನ ಕಟ್ಕೊಂಡಿರೋರೆ, ಕಟ್ಕೊಳ್ಳೋಕ್ ಪ್ರಯತ್ನ ಪಡ್ತಿರೋರು. ಆ ಪ್ರಯತ್ನದಲ್ಲಿ ಎಷ್ಟು ಜನ ಸಕ್ಸೀಡ್ ಆಗಿದ್ದಾರೆ ಅನ್ನೋದು ಮ್ಯಾಟರ್ ಆಗುತ್ತೆ. ಅಂತದೊಂದು ಆರ್ಗ್ಯಾನಿಕ್ ಆಗಿ ತುಂಬಾ ರೂಟೆಡ್ ಆಗಿ ಕಥೆನ ಹೆಣೆದು ಎಂಟರ್ಟೈನ್ಮೆಂಟ್ ಮಿಸ್ ಆಗದೆ ಇರೋ ರೀತಿ ಇಮೋಷನಲಿ ತುಂಬಾ ಚೆನ್ನಾಗಿ ಕತೆ ಹೇಳಿದ್ದಾರೆ. All the very best. Theatre ಯಾರು ಮಿಸ್ ಮಾಡಬೇಡಿ. ಜೊತೆಗೆ ಫ್ರೆಂಡ್ಸ್ ಜೊತೆ ನೋಡಿ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. Thank you.
ನನ್ನ ಹೆಸರು ಅಮೃತ ಉಪ್ಪಾರ್ ಅಂತ. ಈಗ ನಾನು ಭಾರ್ಗವಿ LLB ಅಲ್ಲಿ ವಿಲನ್ ಆಗಿ ಮಾಡ್ತಾ ಇದ್ದೀನಿ. ಅಂಡ್ ಶಶಿ ಅವ್ರು ಹೇಳ್ದಾಗೆ ಈ ಮೂವಿನ ನಾನು ನೋಡಕ್ ಬಂದೆ. ತುಂಬಾನೇ ಅರ್ಥಪೂರ್ಣವಾಗಿದೆ. ಕನ್ನಡ ಜನತೆ ಬಂದು ಈ ತರ ಮೂವೀಸ್ ನ ಸಪೋರ್ಟ್ ಮಾಡಬೇಕು. ಹಾಗೆ ಮೇನ್ ಆಗಿ ಆಡಿಯನ್ಸ್ ನ ತುಂಬಾ ಎಂಗೇಜಿಂಗ್ ಆಗಿಡುತ್ತೆ. ನನ್ಗಂತೂ ಎಲ್ಲೂ ಬೋರ್ ಆಗ್ಲಿಲ್ಲ. ಅಂಡ್ ಕಾಮಿಡಿ ಸೀನ್ಸ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಓವರ್ ಆಲ್ ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. It was very good and congratulations to the team and all the best.
Dartodi. Interval movie ನೋಡಿದೆ, ತುಂಬಾ ಚೆನ್ನಾಗಿದೆ, ಸಖತ್ ಎಂಟರ್ಟೈನಿಂಗ್ ಆಗಿದೆ. ನನಗೆ ಸಂಭಾಷಣೆ ತುಂಬಾ ಇಷ್ಟ ಆಯ್ತು. ಸೂಕಿ ಅವರು ಸಂಭಾಷಣೆ ಬರೆದಿದ್ದಾರೆ. ಅಂಡ್ ಹೊಸ ಟೀಮ್ನ ಎಲ್ಲರೂ ಎನ್ಕರೇಜ್ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಇಂಟರ್ವಲ್ ಅಂತ ಏನು ಅಂದ್ರೆ ಫಸ್ಟ್ ಗೊತ್ತಾಗ್ತಿರ್ಲಿಲ್ಲ. ಅಂದ್ರೆ ಜನರಲಿ ಇಂಟರ್ವಲ್ ಅಂದ್ರೆ ಬ್ರೇಕ್ ಅಂತ ಆ ತರ ಅಂತ ಅನ್ಕೊಂಡಿದ್ದೆ. ಬಟ್ ಮೂವಿಗೆ ಯಾಕೆ ಆ ಹೆಸರಿಟ್ಟಿದ್ದಾರೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಬಟ್ ಅದನ್ನ ಡೈರೆಕ್ಟರ್ ಕರೆಕ್ಟ್ ಟೈಮಿಂಗ್ ಅಲ್ಲಿ ಅದನ್ನ ಅರ್ಥ ಮಾಡ್ಸಿದ್ದಾರೆ ಆಡಿಯನ್ಸ್ಗೆ. ಸೊ ತುಂಬಾ ಇಷ್ಟ ಆಗುತ್ತೆ. ನಾನ್ ಗ್ಯಾರಂಟಿ ಕೊಡ್ತೀನಿ ಎಲ್ರಿಗೂ, ನಿಮ್ಗೆ ಎಲ್ಲ ಟೆನ್ಷನ್ ಮರ್ತು ಆರಾಮಾಗಿ ಕುತ್ಕೊಂಡು ನೀವು ಮೂವಿ ನೋಡ್ಬೋದು. ಅಷ್ಟು ಎಂಟರ್ಟೈನಿಂಗ್ ಆಗಿದೆ. ಸೊ ಪ್ಲೀಸ್ ಹೊಸ ಟೀಮ್ ನ ಸಪೋರ್ಟ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಇಂಟರ್ವಲ್ ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಡೈರೆಕ್ಟ್ರು ಜೀವನದ ಇಂಟರ್ವಲ್ ಕೊನೆಯಲ್ಲಿ ಹೇಳಿದ್ದಾರೆ. ಈ ಸಿನಿಮಾಲಿ ಆಕ್ಚುಲಿ ಇಂಟರ್ವಲ್ ಅಂತ ಏನಂದ್ರೆ ಕ್ಲೈಮ್ಯಾಕ್ಸ್, ಕ್ಲೈಮ್ಯಾಕ್ಸ್ ಇಂಟರ್ವಲ್ ಅಂತ ಹೇಳಿದ್ದಾರೆ. ಅದೊಂದು ತುಂಬಾ ಚೆನ್ನಾಗಿ ಕಾಣ್ ಬರ್ತಾ ಇದೆ. ಆಮೇಲೆ ಇನ್ನು ಫನ್ ಎಲಿಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ ನಮ್ಮ ಲೈಫಲ್ಲಿ ನಾವೇನೇನ್ ನೋಡಿದೀವಿ, ನಮ್ ಸುತ್ತಮುತ್ತ ಏನೇನಿದೆ, ಅದೆಲ್ಲ ಎಲಿಮೆಂಟ್ಸ್ ತಗೊಂಡು ನಮ್ಮ ರೈಟರ್ ಸುಕೇಶ್ ಅವರು ತುಂಬಾ ಚೆನ್ನಾಗಿ ಬರ್ಕೊಟ್ಟಿದ್ದಾರೆ. ಆ ಕಾಮಿಡೀಸ್ ಎಲ್ಲ ತುಂಬಾ ವರ್ಕ್ ಆಗಿದೆ, ತುಂಬಾ ಹ್ಯೂಮರಸ್ ಆಗಿದೆ. ಎಲ್ಲರೂ ಬಂದು ಈ ಸಿನಿಮಾ ಏನಕ್ಕೆ ನೋಡ್ಬೇಕು ಅಂದ್ರೆ ತುಂಬಾ ನೀತಿ ಪಾಠಗಳಿದೆ. ಆಮೇಲೆ ನಾವು ಮನ್ಸಲ್ಲಿ ತುಂಬಾ ಏನೇನೋ ಇಟ್ಕೊಂಡಿರ್ತೀವಿ, ಏನು ಹೇಳ್ಕೊಳಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡಿರಲ್ಲ, ಅದನ್ನೆಲ್ಲ ಇದ್ರಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಸೊ ಎಲ್ಲರೂ ಬನ್ನಿ, ಇಂಟರ್ವಲ್ ಸಿನಿಮಾನ ಕಾಪಾಡಿ, ಬೆಳೆಸಿ. ನಿಮ್ಗೂ ಒಳ್ಳೇದಾಗ್ಲಿ. All the best. ನೀವು ಹೇಳಿ.
ಮೂವಿ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ.
ಆಮೇಲೆ ಎಲ್ಲಾರು ಎಲ್ಲಾ ಪಾತ್ರಗಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
Thank you.
ಸಿನಿಮಾನೇ ನೋಡಕ್ ಲಾಯಕ್ಕಿಲ್ಲ ಅಂತ. ಇನ್ನ ನನ್ನ ಮಾತು ಮುಗೀತು, ನೀವು.
ಸಿನಿಮಾ ಅಂತೂ ಅಲ್ಟಿಮೇಟ್ ಆಗಿದೆ. ಅದರಲ್ಲೂ ಡೈಲಾಗ್ಸ್ ಅಂತೂ ಒಂದೊಂದು ನಕ್ಕು ನಕ್ಕು ಸಾಕಾಗೋಯ್ತು. ಅಂಡ್ ತುಂಬಾ ಜೆನ್ಯೂನ್ ಆಗಿ ನಗ್ತೀವಿ ಸುಮ್ಮನೆ. ತುಂಬಾ ಸಖತ್ತಾಗಿದೆ ಸಿನಿಮಾ ಆಗ್ಲಿ, ಡೈಲಾಗ್ಸ್ ಆಗ್ಲಿ, ಅಂಡ್ ಅದೇ ಆಕ್ಟಿಂಗ್ ವೈಸ್ ಆಗ್ಲಿ, ಈಗ ಶಶಿ ಅಣ್ಣ ಆಗಿರ್ಬೋದು, ಅವ್ರ ಕೋ ಸ್ಟಾರ್ಸ್ ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ಅಂಡ್ ಅಲ್ಟಿಮೇಟ್, ಡೆಫಿನೆಟ್ಲಿ ನೋಡ್ಬೇಕು ಸಿನಿಮಾ. ನಾವಂತೂ ನಮ್ಮ ಫ್ರೆಂಡ್ಸ್ಗೆಲ್ಲ ರೆಫರ್ ಮಾಡಿ ನಾವೇ ತೋರಿಸ್ತೀವಿ.
ಮೊದಲಾಗಿ ನನಗೂ ಗೊತ್ತಿರಲಿಲ್ಲ ಕರೆದಿದ್ರು, ಬಟ್ ಸಖತ್ತಾಗಿದೆ ಸಿನಿಮಾ. ಟೋಟಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ಇಂಟರ್ವಲ್ ಅನ್ನೋ ಹೆಸರು ಯಾಕೆ ಇಟ್ಟಿದ್ರು ಅಂತ ಹೇಳಿದ್ರೆ ಇಂಟರ್ವಲ್ ಹೇಗೆ ಬಂತು ಅಂತಲೇ ಗೊತ್ತಾಗ್ಲಿಲ್ಲ, ಅಷ್ಟು ನಗಾಡಿದ್ವಿ. ಆ ಕಾಮಿಡಿ ಟೈಮಿಂಗ್ಸ್ ಇರ್ಬೋದು, ಆಮೇಲೆ ಡೈಲಾಗ್ಗಳು ಸಖತ್ತಾಗಿ ಬರ್ತಾರೆ. ಈ ಡೈಲಾಗ್ಗಳ ಬಗ್ಗೆ ಜಾಸ್ತಿ ನಮ್ಮ ಕೆಡಿ ರೈಟರ್ ಹೇಳ್ತಾರೆ, ಹೇಳಿ.
ಇಲ್ಲ, ಜೀವನ ಕೊನೆನೇ ಇಲ್ಲ ಜೀವನಕ್ಕೆ. ಜೀವನ ಏನೇ ಕಷ್ಟ ಬಂದ್ರು, ಏನೇ ಪ್ರಾಬ್ಲಮ್ ಬಂದ್ರು ಅದು ಬರೀ ಒಂದು ಇಂಟರ್ವಲ್ ಅಷ್ಟೇ. ಆ ಇಂಟರ್ವಲ್ ಇಂದ ಮುಂದಕ್ಕೆ ಜೀವನ ಶುರುವಾಗುತ್ತೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಾವು ಊರ್ ಬಿಟ್ಟು ಬಂದು ಎಲ್ಲೋ ಹೊರಗಡೆ ದೊಡ್ಡ ಪ್ರಪಂಚ ಇದೆ, ನಮ್ಗೇನೋ ಕಾಪಾಡುತ್ತೆ ಅನ್ಕೊಂಡ್ ಬಂದ್ಬಿಡ್ತಾರೆ. ಆಮೇಲೆ ಫೈನಲ್ ಆಗಿ ಗೊತ್ತಾಗೋದು ನಮ್ಮೂರು ನಮ್ಗೆ ಮೇಲು ಅಂತ ಅಂದ್ಬಿಟ್ಟು. ಆ ತರ ತುಂಬಾ ಚೆನ್ನಾಗಿದೆ cinema. Strength writing, extraordinary writing. Kannada ಇಂಡಸ್ಟ್ರಿಗೆ ಒಂದು ಹ್ಯೂಮರು, ಎಮೋಷನ್, ಆ ಜಾನರ್ ಟಚ್ ಮಾಡೋ ಅಂತ ಒಬ್ರು ರೈಟರ್ ಇದ್ದಾರೆ ಸುಖಿ ಅಂತ ಈ ಸಿನಿಮಾಯಿಂದ. ಆಮೇಲೆ ಮೂರ್ ಜನ ಹೀರೋಗಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸಿನಿಮಾ ಸ್ಕ್ರೀನ್ ಪ್ಲೇ ಎಲ್ಲ ತುಂಬಾ ಚೆನ್ನಾಗಿದೆ.
ಕಾಮಿಡಿ ಟೈಮಿಂಗ್ ಇದೆ, ಆಮೇಲೆ ಒಳ್ಳೆ ಮೆಸೇಜ್ ಇದೆ.
Extraordinary.
ಮೆಟ್ಲು ಮೆಟ್ಲಲ್ಲಿ ಒಳ್ಳೊಳ್ಳೆ ಜೀವನದ ಬಗ್ಗೆ ಒಂದೊಂದು ಮೆಸೇಜ್ಗಳು ಹೇಳ್ತಾರೆ. ಆ ಮೆಸೇಜ್ಗಳು ತುಂಬಾ ನಮ್ಗೆ ನಾಟುವಂತಿದೆ.
ಅಷ್ಟು ಕಾಮಿಡಿಗಳ ಮಧ್ಯೆ ಕೂಡ ಫಿಲಾಸಫಿನ ಟಚ್ ಮಾಡ್ಕೊಂಡು ಹೋಗಿದ್ದಾರೆ. ಆ ಮೆಥಡ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ.
ಚೆನ್ನಾಗಿದೆ. ಯಾರೆಲ್ಲ ಸಿನಿಮಾ ನೋಡಿಲ್ಲ, ಆದಷ್ಟು ಬೇಗ ಬಂದು
ಬೇಗ, ಆದಷ್ಟು ಬೇಗ ಬಂದು ನೋಡಿ, ಕನ್ನಡ ಸಿನಿಮಾ ಉಳಿಸಿ.
All the best.
Thank you.
Radha Bhagavathi, ಅಪಾಯವಿದೆ ಎಚ್ಚರಿಕೆ ಸಿನಿಮಾದ ನಾಯಕ ನಟಿ ಮಾತಾಡ್ತಾ ಇದ್ದೀನಿ. ಇಂಟರ್ವಲ್ ಸಿನಿಮಾ ತುಂಬಾನೇ ಚೆನ್ನಾಗಿದೆ. ಬ್ಯಾಚುಲರ್ಗಳ ಬದುಕು ಹೇಗಿರುತ್ತೆ ಅನ್ನೋದನ್ನ ನೀಟಾಗಿ ತೋರಿಸಿದ್ದಾರೆ. ಅದರಲ್ಲೂ ಟೈಟಲ್ ಟ್ರ್ಯಾಕ್ ಅಂತೂ ತುಂಬಾನೇ ಇಷ್ಟ ಆಯ್ತು ನನಗೆ. ಅವರ ಸ್ಟ್ರಗಲ್ಗಳನ್ನ ಅಂಡ್ ಬ್ಯಾಂಗ್ಳೂರಿಗೆ ಬಂದ್ರೆ ಏನೇನು ಫೇಸ್ ಮಾಡ್ತಾರೆ ಅನ್ನೋದನ್ನೆಲ್ಲವೂ ತೋರಿಸಿದ್ದಾರೆ. ಇಂಥ ಒಂದು ಕನ್ನಡ ಸಿನಿಮಾ, I mean ಇಂಥ ಒಂದು ಸಿನಿಮಾ ಕನ್ನಡಕ್ಕೆ ಬಂದಿರೋದು ತುಂಬಾನೇ ಖುಷಿ ಇದೆ. ಎಲ್ಲರೂ ಕೂಡ ಹೊಸ ಸಿನಿಮಾಗಳನ್ನ ನೋಡ್ಬೇಕು, ಬಂದು ಹೊಸಬರ ಪ್ರಯತ್ನವನ್ನ ಗುರುತಿಸಿ ಅವರನ್ನ ಮುಂದುವರಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you so much.